ಸ್ನೇಹಿತರೆ, welcome welcome to Target K S YouTube channel. ನಾನು ನಿಮ್ಮ ಪ್ರೀತಿಯ ಮಂಜು ಸರ್. ಸೊ ಸ್ನೇಹಿತರೆ, ಏನು ಟಿ ಇ ಟಿ ನೇಮಕಾತಿ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಪೇಪರ್ ಒನ್ ಅಂದರೆ ಪರಿಸರ ವಿಜ್ಞಾನದ ಒಂದಷ್ಟು ಕೀ ಉತ್ತರಗಳನ್ನು ಸಿದ್ಧಪಡಿಸಿದ್ದೀನಿ. ಅದನ್ನು ನೀವು ಒಂದು ಬಾರಿ ಕ್ರಾಸ್ ಚೆಕನ್ನು ಮಾಡಿ. ಕೃಷಿ ಪದ್ಧತಿಯಲ್ಲಿ ಪಾಲಿಸುವ ಸರಿಯಾದ ಅನುಕ್ರಮಣಿಕೆ ಅಂತೇಳಿ, ಕೃಷಿ ಪದ್ಧತಿಯಲ್ಲಿ ನಾವು ಪಾಲನೆ ಮಾಡ್ತಕ್ಕಂಥ ಸರಿಯಾದ ಅನುಕ್ರಮಣಿಕೆ ಅಂತ ಹೇಳಿ ತೆಗೆದುಕೊಂಡಾಗ ಇಲ್ಲಿ ಆಪ್ಷನ್ ಒಂದನ್ನು ಸರಿಯಾಗಿ ನೋಡಿಕೊಂಡ್ರೆ ಸಾಕಾಗ್ತದೆ. ನೀವು ಯಾವಾಗಲೂ ಕೂಡ ನಾವು ಬೆಳೆಯನ್ನು ಮಾಡಬೇಕಾದ್ರೆ ಮೊದಲಿಗೆ ಮಾಡ್ತಕ್ಕಂಥದ್ದೇನು? ಮಣ್ಣನ್ನು ಹದಗೊಳಿಸ್ತಕ್ಕಂಥದ್ದು. ಅಲ್ಲಿ ಬೇರೆ ಆಪ್ಷನ್ಗಳಲ್ಲಿ ಎಲ್ಲಿಯೂ ಕೂಡ ಮಣ್ಣನ್ನು ಹದಗೊಳಿಸುವಂಥದ್ದು ಅನ್ನುವಂಥದ್ದು ಎಲ್ಲಿಯೂ ಕೂಡ ಇಲ್ಲ. ಓಕೆ, ಸೊ ಅದರಿಂದ ಆಪ್ಷನ್ ಎನ ನಾವೇನು ಮಾಡ್ಕೊಳ್ಬೇಕು, ರೈಟ್ ಆನ್ಸರ್ ಆಗಿ ಕನ್ಸಿಡರ್ ಮಾಡಬೇಕಾಗ್ತದೆ. ಸೊ ಹನ್ ಅದೇ ರೀತಿ ಸೆಕೆಂಡ್ ಕ್ವಶನನ್ನು ನೋಡಿ. ಆ, ಒಬ್ಬ ಶಿಕ್ಷಕರು ಕೊಳದ ಪರಿಸರ ವ್ಯವಸ್ಥೆಯ ಬಗ್ಗೆ ಅನುಕೂಲಿಸುವ ಯಾವ ಸಂಪನ್ಮೂಲವು ನೇರ ಮತ್ತು ನೈಜ ಅನುಭವವನ್ನು ಪರಿಣಾಮಕಾರಿಯಾಗಿ ಒದಗಿಸುತ್ತದೆ ಅಂತ. ಸೊ ಇದಕ್ಕೆ ಸರಿಯಾದ ಉತ್ತರ ಹಾಕ್ತಕ್ಕಂಥದ್ದು ಯಾವುದಪ್ಪ ಅಂದ್ರೆ ಸ್ಥಳೀಯವಾಗಿ ಅನುಕೂಲವಾಗಿರುವ ಕೊಳಕ್ಕೆ ಭೇಟಿಯನ್ನು ನೀಡ್ತಕ್ಕಂಥದ್ದು. ಅದೇ ರೀತಿ ಪರಿಸರ ಸಂಯೋಜಿತ, ಆ, ಪರಿಸರ ಎನ್ನುವಂಥದ್ದೇನು ಸಂಯೋಜಿತ, ಪರಿಸರ ಅಧ್ಯಯನ ಪಠ್ಯವಸ್ತು ಎನ್ನುವಂಥದ್ದೇನು ವಿಷಯಾಧಾರಿತ ಸ್ವಭಾವ ಅಂತ ಹೇಳಿ ನಾವು ಇದನ್ನು ಕರಿತಾ ಹೋಗ್ತೇವೆ. ಸೊ ಅರ್ಥ ಆಗ್ತಿದೆಯಲ್ಲ ಕಾನ್ಸೆಪ್ಟ್ಗಳು. ಆ್ಯಂಡ್ then ಇಲ್ಲಿ ನಿಮಗೆ ಒಂದು ಮ್ಯಾಚ್ the following type ಇದೆ. ಒಂದು ಸಂಪನ್ಮೂಲದ ವಿಧ, ಒಂದು ಉದಾಹರಣೆಗಳನ್ನು ಕೊಡ್ತಾನೆ. ಈಗ ಸಂಪನ್ಮೂಲದ ವಿಧ ಅಂತೇಳಿ ತೆಗೆದುಕೊಂಡಾಗ ಸಮುದಾಯ ಎನ್ನುವಂಥದ್ದೇನು ಅಂಚೆ ಕಚೇರಿ, ಹೌದಾ? ಸೊ ಇದು ಆ, ಒಂದು ಸಮುದಾಯವನ್ನು ಇಂಡಿಕೇಟ್ ಮಾಡ್ತದೆ. ಅದೇ ರೀತಿ ಮಾಧ್ಯಮ ಏನು ಮಾಡ್ತದೆ, ವೃತ್ತಪತ್ರಿಕೆಯ ಬರಹದ ಒಂದು ತುಣುಕನ್ನು ಇಂಡಿಕೇಟ್ ಮಾಡ್ತದೆ. ಸೊ ಅದರಿಂದ option B is the right answer ಆಗ್ತದೆ. And then option question number one forty nine ಇದೆ ನೋಡಿ. ಸೊ ಇದು ಎನ್ ಸಿ ಎಫ್ ಎರಡು ಸಾವಿರದ ಐದರ ಪ್ರಕಾರ ಪರಿಸರ ಅಧ್ಯಯನದ ಕಲಿಕೆಗೆ ಸಂಬಂಧಿಸಿದಂತೆ ಪ್ರಮುಖವಾಗಿ ಪರಿ ಪರಿಗಣಿಸಿರುವುದು ಅಂತ ಹೇಳಿ. ಸೊ ಇದಕ್ಕೆ ಆಪ್ಷನ್ ಸಿ ಸಂಕೀರ್ಣ ಆಲೋಚನಾ ಸಾಮರ್ಥ್ಯದ ಬೆಳವಣಿಗೆ ಮತ್ತು ಅರ್ಥ ಮಾಡಿಕೊಳ್ಳುವುದು ಅನ್ನುವಂಥದ್ದು ಸರಿಯಾದ ಉತ್ತರ ಆಗ್ತದೆ. ಸೊ ಇಲ್ಲಿ ನಿಮಗೆ ಎರಡು ಹೇಳಿಕೆಗಳನ್ನು ಕೊಟ್ಟಿದ್ದಾನೆ ನೋಡಿ. ಅಂದರೆ ಈ ಎರಡು ಹೇಳಿಕೆಗಳನ್ನು ಗಮನಿಸಿದಾಗ ಇಲ್ಲಿ ಹೇಳಿಕೆ ಎರಡು ಹೇಳಿಕೆ ಒಂದನ್ನು ಬೆಂಬಲಿಸುತ್ತದೆ ಎನ್ನುವಂಥದ್ದು ಸರಿಯಾದ ಉತ್ತರ ಆಗ್ತಾ ಹೋಗ್ತದೆ. ಸೊ ಆ್ಯಂಡ್ then next ಕ್ವಶನನ್ನು ನಾವು ನೋಡೋದಾಯ್ತಪ್ಪ ಅಂದರೆ ದೇಹ ನಿರ್ಮಾಣಕಾರಕ ಆಹಾರ ಅಂದಾಗ ನಾವಿಲ್ಲಿ ಬೇಳೆಕಾಳುಗಳಂತ, ಯಾಕೆ ಅಂದರೆ ನಾವು ದೇಹ ನಿರ್ಮಾಣ ಕಾರಕಗಳು ಅಂತೇಳಿ ಅತಿ ಹೆಚ್ಚು ಪ್ರೋಟೀನ್ ಅಂಶಗಳನ್ನು ಹೊಂದಿರತಕ್ಕಂಥ ಆಹಾರ ಪದಾರ್ಥಗಳನ್ನು ಕಳೀತಾ ಹೋಗ್ತೇವೆ. ಸೊ ಅದರಿಂದ option B. And then one forty ನವೀಕರಿಸಬಹುದಾದ ಸಂಪನ್ಮೂಲಕ್ಕೆ ಉದಾಹರಣೆ, ನವೀಕರಿಸಬಹುದಾದ, ಓಕೆ, ಸೊ ನೀರು ಸರಿಯಾದ ಉತ್ತರ ಆಗ್ತದೆ. ಆ್ಯಂಡ್ then ಕೆಂಪು ದತ್ತಾಂಶ ಪುಸ್ತಕಗಳು ಇವು ಅಪಾಯಕ್ಕೊಳಗಾದ ಎಲ್ಲ ಪ್ರಾಣಿಗಳು ಮತ್ತು ಸಸ್ಯಗಳನ್ನು ಕೂಡ ನಮಗೆ ಅಲ್ಲಿ ದಾಖಲಿಸ್ತವೆ. ಮಾನವನ ಜೀರ್ಣಾಂಗ ವ್ಯೂಹದಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲ ಎಲ್ಲಿ ಸ್ರವಿಕೆ ಆಗ್ತದೆ ಅಂದರೆ ಜಠರ, ಹೊಟ್ಟೆಯ ಭಾಗದಲ್ಲಿ ಇದು ಸ್ರವಿಕೆ ಆಗುವಂಥದ್ದನ್ನು ಗಮನಿಸ್ತಾ ಹೋಗ್ತವೆ. ಸೊ ಅದೇ ರೀತಿ ನೆಕ್ಸ್ಟ್ ಕ್ವಶನ್, ರೈಸೋಬಿಯಂ ಬ್ಯಾಕ್ಟೀರಿಯಾ ಕಂಡು ಬರ್ತಕ್ಕಂಥ ಸಸ್ಯ ಅಂದರೆ ಕಡಲೆ ಗಿಡ ಏನಿರ್ತದೆ ಸ್ನೇಹಿತರೆ, ಇದರಲ್ಲಿ ಕಂಡು ಬರ್ತಕ್ಕಂಥ ಒಂದು ಬ್ಯಾಕ್ಟೀರಿಯಾ ಇದೆ. ಸೊ ಅದೇ ರೀತಿ ಲೋಳೆಯಂತಹ ವಸ್ತು ವಾಸ್ತವವಾಗಿ ಕಪ್ಪೆಯ ಮೊಟ್ಟೆಗಳ ಸಮೂಹವಾಗಿದೆ. ಇದನ್ನು ಹೀಗೆ ಕರೆಯಲಾಗ್ತದೆ, ಇದನ್ನು ನಾವು ಸ್ಪ್ಯಾನ್ ಅಂತ ಹೇಳಿ ಕರಿತಾ ಹೋಗ್ತೇವೆ. ಏನಂತ? ಸ್ಪ್ಯಾನ್ ಅಂತ ಹೇಳಿ ಇದನ್ನು ಕರೀತಕ್ಕಂಥದ್ದು. So and then next question, ಮೊದಲ ಪ್ರಶ್ನೆ ಇದು.
ಶುಷ್ಕ ವಿದ್ಯುತ್ ಕೋಶಗಳಲ್ಲಿ ವಿದ್ಯುತ್ ಉತ್ಪಾದಿಸುವ ಕ್ರಿಯೆಯನ್ನು ನಾವು ರಾಸಾಯನಿಕ ಕ್ರಿಯೆ ಅಂತ ಹೇಳಿ ಕರಿತಾ ಹೋಗ್ತೇವೆ, ರೈಟ್. ಸೊ ಬಲವು ಇದನ್ನು ಉಂಟು ಮಾಡುವುದಿಲ್ಲ. ಸೊ ಇದು ಆ ಒಂದು ವಸ್ತುವಿನ ಆಕಾರದಲ್ಲಿ ಯಾವುದೇ ರೀತಿಯ ಬದಲಾವಣೆಯನ್ನು ಇದು ಉಂಟು ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅದೇ ರೀತಿ ಭೂಮಿಯ ಅತ್ಯಂತ ಹೊರ ಕವಚವನ್ನು ಡ್ಯಾಶ್ ಅಂತ ಹೇಳಿ ಕರಿತೇವೆ, ತೊಗಟೆ ಅಥವಾ ಅದನ್ನು ನಾವು ಕ್ರಸ್ಟ್ ಅಂತ ಹೇಳಿ ಕರಿತೇವೆ, ರೈಟ್. ಸೊ ಇನ್ನು ಶಬ್ದದ ಸ್ಥಾಯಿಯು ಇದನ್ನು ಅವಲಂಬಿಸಿದೆ. ಶಬ್ದದ ಒಂದು ಸ್ಥಾಯಿ ಇಲ್ಲಿ ನಾವು ಆವೃತ್ತಿ ಅಂತ ಹೇಳ್ತೀವಿ ಕರಿತೀವಲ್ಲ, ಸೊ ಇದನ್ನು ಇದು ಅವಲಂಬಿಸಿಕೊಂಡಿರ್ತಕ್ಕಂಥದ್ದು. ಅದೇ ರೀತಿ ಬೆಳಕಿನ ಪ್ರತಿಫಲನಕ್ಕೆ ಈ ಒಂದು ರೇಖಾಚಿತ್ರ ಯಾವುದು ಸರಿಯಾಗ್ತದೆ ಅಂದ್ರೆ ಆಪ್ಷನ್ ಒಂದು ಇದೆಯಲ್ಲ ಸ್ನೇಹಿತರೆ, ಇದು ಸರಿಯಾದ ಉತ್ತರ ಆಗುವಂಥದ್ದು. ಸೊ then next ಕ್ವಶನನ್ನು ಗಮನಿಸಿ. ಇಲ್ಲಿ ಆ, ಆರರಷ್ಟು ಪರಿಮಾಣದ ಭೂಕಂಪವು ನಾಲ್ಕರಷ್ಟು ಪರಿಮಾಣದ ಭೂಪ ಭೂಕಂಪನಕ್ಕಿಂತ ಎಷ್ಟಾಗಿರ್ತದೆ ಅಂದರೆ ಸಾವಿರ ಪಟ್ಟು ಹೆಚ್ಚು ವಿನಾಶಕಾರಿಯಾಗಿರ್ತದೆ. ಎಷ್ಟು? ಸಾವಿರ ಪಟ್ಟು ಹೆಚ್ಚು ವಿನಾಶಕಾರಿ ಆಗಿರ್ತಕ್ಕಂಥದ್ದು. ಅಣೆಕಟ್ಟುಗಳಲ್ಲಿ ಸಂಗ್ರಹವಾದ ನೀರು ಇದಕ್ಕೆ ಉದಾಹರಣೆ. ಇದನ್ನು ನಾವು ಪ್ರಚನ್ನ ಶಕ್ತಿ ಅಂತ ಹೇಳಿ ಕರಿತಾ ಹೋಗ್ತೀವಿ. ಸೊ ಒತ್ತಡವು ಇದಕ್ಕೆ ಸಮನಾಗಿರ್ತದೆ. ಇದು ಸ್ವಲ್ಪ ಅನುಮಾನ ಇದೆ. ಸೊ ಇದಕ್ಕೆ ಆಪ್ಷನ್ ಬಿ ಅಂತ ಹೇಳಿ ತಗೊಂಡಿದ್ದೀವಿ. ನೋಡೋಣ, ಸೊ ಯಾವುದು ಕೀ ಉತ್ತರಗಳನ್ನು ಬಿಟ್ಟಾಗ ಗೊತ್ತಾಗ್ತದೆ. ಸೊ ಇಲ್ಲಿ ನಾಲ್ಕು ಆ ಕಾಂತಗಳನ್ನು ಚೌಕಾಕಾರದಲ್ಲಿ ಜೋಡಿಸಲಾಗಿದೆ. ಎ ಬಿ ಸಿ ಧ್ರುವಗಳು ಕ್ರಮವಾಗಿ. ಸೊ ಅಂದರೆ ಎ ಧ್ರುವ, ಬಿ ಧ್ರುವ, ಸಿ ಧ್ರುವಗಳು ಸಮನಾಗಿ ಏನಿರ್ತವೆ ಅಂದರೆ S N S, south north south ರೂಪದಲ್ಲಿ ಇರ್ತವೆ ಎನ್ನುವಂಥದ್ದು. ಸೊ ಆ್ಯಂಡ್ then next ಹೊಳೆಯುವ ಒಂದು ಅಲೋಹ ಯಾವುದು? ಲೋಹ ಅಲ್ಲ, ಅಲೋಹದ ಬಗ್ಗೆ ಕೇಳಿದ್ದಾನೆ. ಸೊ ಇಲ್ಲಿ ಅಯೋಡಿನ್ ಎನ್ನುವಂಥದ್ದು ಒಂದು ಅಲೋಹ. ಸೊ ಇದನ್ನು ನಾವು ಹೊಳೆಯುವ ಅಲೋಹ ಅಂತ ಹೇಳಿ ಕರಿತೇವೆ. ಗಾಳಿಯಲ್ಲಿನ ನೀರಾವಿಯ ಪ್ರಮಾಣ ಏನಾಗಿರ್ತದೆ ಅಂದರೆ ಆರ್ದ್ರತೆಯ ರೂಪದಲ್ಲಿ ನಾವು ಇದನ್ನು ಕನ್ಸಿಡರ್ ಮಾಡ್ತೇವೆ. ಅರ್ಥ ಆಗ್ತಿದೆಯಾ? ಎಸ್. ಆ್ಯಂಡ್ then next ಕ್ವಶನನ್ನು ನೋಡೋಣ. ಸೊ ನೆಕ್ಸ್ಟ್ ಕ್ವಶನ್ is ಗಾಳಿಯು ಆ, ಇದಕ್ಕೆ ಉದಾಹರಣೆ. ಸೊ ಗಾಳಿ ಎನ್ನುವಂಥದ್ದು ಏನು ಒಂದು ಮಿಶ್ರಣ. ಓಕೆ, ಸೊ ಇದನ್ನು ಕಪ್ಪು ಚಿನ್ನ ಎಂದು ಸಾಮಾನ್ಯವಾಗಿ ಕರೀತಾರೆ. ಪೆಟ್ರೋಲಿಯಮನ್ನು ನಾವು ಕಪ್ಪು ಚಿನ್ನ ಅಂತ ಹೇಳಿ ಕರೀತಕ್ಕಂಥದ್ದು. ನೆಕ್ಸ್ಟ್ ವಿದ್ಯುತ್ ವಾಹಕ ಪ್ರತ್ಯಾಮ್ಲ. ವಿದ್ಯುತ್ ವಾಹಕ ಪ್ರತ್ಯಾಮ್ಲ ಅಂತ ಹೇಳಿ ತೆಗೆದುಕೊಂಡಾಗ ಇದನ್ನು ನಾವು ಕಾಸ್ಟಿಕ್ ಸೋಡಾವನ್ನು ನಾವು ವಿದ್ಯುತ್ ವಾಹಕದ ಪ್ರತ್ಯಾಮ್ಲ ಅಂತೇಳಿ ಕರಿತೇವೆ. ದ್ರವವನ್ನು ಘನಸ್ಥಿತಿಗೆ ಪರಿವರ್ತಿಸುವ ಕ್ರಿಯೆಯನ್ನು ನಾವು ಘನೀಕರಣ ಅಂತ ಹೇಳಿ ಕರಿತಾ ಹೋಗ್ತೀವಿ ಸ್ನೇಹಿತರೆ. ಅದೇ ರೀತಿ ಅಸಿಟಿಕ್ ಆಮ್ಲವು ಬೇಕಿಂಗ್ ಸೋಡಾದೊಂದಿಗೆ ವರ್ತಿಸಿದಾಗ ಬಿಡುಗಡೆ ಆಗ್ತಕ್ಕಂಥದ್ದು ಇಂಗಾಲದ ಡೈಆಕ್ಸೈಡ್ ಅಥವಾ ಕಾರ್ಬನ್ ಡೈಆಕ್ಸೈಡ್ ಎನ್ನುವಂಥ ಒಂದು ಅನಿಲ. ಅದೇ ರೀತಿ ಇಂಧನ ಕ್ಯಾಲೋರಿ ಮೌಲ್ಯದ ಏರಿಕೆಯ ಸರಿಯಾದ ಅನುಕ್ರಮಣಿಕೆ ಅಂದರೆ ಕಟ್ಟಿಗೆ, ಜೈವಿಕ ಅನಿಲ, petrol, L P G, hydrogen ಅನ್ನುವಂಥದ್ದು ಇಲ್ಲಿ ಸರಿಯಾದ ಉತ್ತರ ಆಗ್ತದೆ. ಅದೇ ರೀತಿ ಸಸ್ಯಗಳು ಉಸಿರಾಟಕ್ಕಾಗಿ ಬಳಸಿಕೊಳ್ಳುವಂಥ ಅನಿಲವನ್ನು ನಾವು ಆಕ್ಸಿಜನ್ ಅಥವಾ ಆಮ್ಲಜನಕ ಅಂತ ಹೇಳಿ ಕರಿತಾ ಹೋಗ್ತವೆ. ಅರ್ಥ ಆಗ್ತಿದೆಯಲ್ಲ? ಸೊ ಏನಂತ ಕರಿತೇವೆ? ಆಕ್ಸಿಜನ್ ಅಥವಾ ಆಮ್ಲಜನಕ ಅಂತ ಹೇಳಿ ಕರೀತಕ್ಕಂಥದ್ದು. ಸೊ ಆ್ಯಂಡ್ then ಇಲ್ಲಿ ಸಂಪನ್ಮೂಲ ಸಂಪನ್ಮೂಲದ ವಿಧ ಮತ್ತು ಅದಕ್ಕೆ ಉದಾಹರಣೆ. ಸೊ ಆಲ್ರೆಡಿ ನಾನು ಇದ್ರ ಬಗ್ಗೆ ಚರ್ಚೆಯನ್ನು ಮಾಡಿದ್ದೇನೆ. ಸೊ ಇದು ಕೂಡ ಭಾಳ ವೆರಿ ಇಂಪಾರ್ಟೆಂಟ್ ಆದಂಥ ಕಾನ್ಸೆಪ್ಟ್ ಆಗ್ತದೆ. ಸೊ ಇಷ್ಟು ಪ್ರಶ್ನೆಗಳು ಏನಿದ್ದಾವೆ ಇವುಗಳು ಪ್ರಮುಖವಾಗಿ ಕೀ ಉತ್ತರಗಳು. ಸೊ ಇದಕ್ಕೆ ಸಂಬಂಧಪಟ್ಟ ಆ, ಅಧಿಕೃತ ಕೀ ಉತ್ತರಗಳು ಬರೋ ತನಕ ಇದನ್ನು ಒಂದು ಮಾದರಿಯನ್ನಾಗಿ ಇಟ್ಕೊಳ್ಳಿ. ಸೊ ಸಾಕಷ್ಟು ಸರಿಯಾಗೇ ಇರ್ತಾವೆ. ಸಮ್ ಚೇಂಜಸ್ಗಳಿತ್ತಪ್ಪ ಅಂದ್ರೆ ಅದನ್ನು ನಾವು ನೆಕ್ಸ್ಟ್ ಚರ್ಚೆಯನ್ನು ಮಾಡೋಣ. Thank you so much. ಹಾಗೆ ತರಗತಿಯ ಆ, ಏನು ಲಿಂಕ್ ಇದ್ದಾವೆ ಎಲ್ಲರಿಗೂ ಶೇರ್ ಮಾಡಿ, ಅವರು ಕೂಡ ವೀಡಿಯೋಸ್ಗಳನ್ನು ನೋಡಲಿ, ಅವ್ರಿಗೂ ಕೂಡ ಇದು ಉಪಯುಕ್ತ ಆಗ್ತದೆ. Okay, thank you.